ಇಮಾಮ್ ಸರ್ ಅಂತ ಹೇಳ್ಬಿಟ್ಟು ಚೀಫ್ ಆಫೀಸರು. ಸುಮಾರು ವರ್ಷಗಳಿಂದ ಈ ಪಟ್ಟಣದಲ್ಲಿ ಅವರು ಮುಂಚೆ ಕೆಲಸ ಮಾಡಿದ್ರು, ಮತ್ತೆ ಬೇರೆ ಕಡೆ ಹೋಗಿದ್ರು, ಮತ್ತೆ ಪ್ರಮೋಷನ್ ಆಗಿ ಮತ್ತೆ ಇಲ್ಲಿ ಬಂದು ಚೀಫ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನಮ್ಮ ಪಟ್ಟಣದಲ್ಲಿ ಒಂದು ಕಾಮಗಾರಿ ನಡೀತಾ ಇದೆ. ಯಾವುದಪ್ಪ ಅಂತಂದ್ರೆ ಫುಟ್ಪಾತ್ ಕಾಮಗಾರಿ, ಅಂದ್ರೆ ಜನ ಓಡಾಡ್ಲಿಕ್ಕೆ ಅಂತ.
ಸರ್ ಹಂಗ ಬನ್ನಿ.
ಈ ರೀತಿಯ ಇಂಟರ್ಲಾಕ್ ಬಳಸಿ ಕಾಮಗಾರಿಯನ್ನ ಮುಂಚೆ ಮಾಡಿದ್ರು. ಎಲ್ಲ ಓಡಾಡ್ಲಿಕ್ಕೆ ಬಹಳ ಸುಗಮವಾಗಿತ್ತು. ಬಟ್ ಇದೇನಾಗಿದೆ ಅಂದ್ರೆ ಮತ್ತೆ ರಿನೋವೇಷನ್ ಮಾಡ್ತಾ ಇದಾರೆ ಅಲ್ವಾ ಸರ್ ಇದನ್ನ? ಮತ್ತೆ ಉನ್ನತೀಕರಿಸೋದು ಹೇಗೆ ಅಂತಂದ್ರೆ ಇರೋ ಪ್ಲಾಟ್ಫಾರ್ಮ್ ಅನ್ನ ತೆಗೆದು ಮತ್ತೆ ಬೇರೆ, ಅಂದ್ರೆ ಏನಾಗಿದೆ ನಮ್ಮ ಪ್ರಕಾರ ಏನಂದ್ರೆ ಇದು ಶೈನಿಂಗ್ ಕಡಿಮೆ ಆಗಿದೆ ಓಡಾಡಿ ಓಡಾಡಿ ಜನ, ಹಾಗಾಗಿ ಮತ್ತೆ ಶೈನಿಂಗ್ ಇರೋದು ಹಾಕ್ತಿದ್ರ ಸರ್ ಅಲ್ಲಿ.
ಉನ್ನತೀಕರಣ ಇಲ್ಲ, ನಾನು ಲೈವ್ನಲ್ಲಿ ಇದ್ದೀರಿ, ನಾನು ಹೇಳ್ತಾ ಇದ್ದೀನಿ.
ಹಾ, ಹೇಳಿ ಹೇಳಿ ಹೇಳಿ.
ಮಾನ್ಯ ಜಿಲ್ಲಾಧಿಕಾರಿಗಳು DMF ಗ್ರಾಂಟ್ನಲ್ಲಿ 800 DMF
DMF, okay, district mining, okay,
ಅಂದರೆ ಡಿಸ್ಟ್ರಿಕ್ಟ್ mining fund, ಅದು ಆ್ಯಕ್ಷನ್ ಪ್ಲಾನ್ ಅಪ್ರೂವ್ ಮಾಡಿ ಲ್ಯಾಂಡ್ ಆರ್ಮಿ ಅವರಿಗೆ ಏಜೆನ್ಸಿ ಇದು ಮಾಡಿದ್ದಾರೆ.
ಹಾ, ಓಕೆ.
ಲ್ಯಾಂಡ್ ಆರ್ಮಿ ಅವರು ಅಫಿಷಿಯಲಿ ನಮ್ಮ ಆಫೀಸಿಗೆ ಈ ವರ್ಕ್ DC ಅವರು ನಮಗೆ ಆ್ಯಕ್ಷನ್ ಪ್ಲಾನ್ ಅಪ್ರೂವ್ ಮಾಡಿ ಏಜೆನ್ಸಿ ನಿಗದಿ ಮಾಡಿದ್ದಾರೆ. ಈ ಕೆಲಸಗಳನ್ನು ಮಾಡಲಿಕ್ಕೆ ನಮಗೆ NOC ಕೊಡಿ ಅಂತ ಹೇಳಿದ್ದಾರೆ. ಮಾನ್ಯ ಅಧ್ಯಕ್ಷರ ಅಪ್ಪಣೆಯ ಮೇಲೆಗೆ ನಾನು ಅಪ್ಪಣೆ ತಗೊಂಡು NOCಯನ್ನು ಕೊಟ್ಟಿದ್ದೀನಿ. ಸುಮಾರು ಗಂಟಿ ಜಮೀಲಾಬಿ ಅಂತ ಹೇಳಿ, ಗಂಟಿ ಜಮೀಲಾಬಿ ಅಂತ ಹೇಳಿ ಅವ್ರ ಕಡೆಯಿಂದ ಅನುಮತಿ ತಗೊಂಡು ಅವರು ಪರ್ಮಿಷನ್ ಕೊಡಿ ಅಂತ ಹೇಳಿದ ನಂತರ ನಾವು ಪರ್ಮಿಷನ್ ಕೊಟ್ಟಿದ್ದೀವಿ ಕೆಲಸ ಮಾಡೋದಕ್ಕೆ.
ಅಧ್ಯಕ್ಷರು ಯಾರು ಸರ್? ಓಕೆ Okay.
But ಸ್ಪಷ್ಟವಾಗಿ ನೇಮ್ ಆಫ್ ವರ್ಕ್ ಏನಿದೆ, ಏನು ಎಲ್ಲಿಂದ ಎಲ್ಲಿಗೆ ಎಷ್ಟು ಅನುದಾನ ಅಂತಂದೇಳಿ ಸುಮಾರು DMF ಗ್ರಾಂಟ್ನಲ್ಲಿ ಹಡಗಲಿ ಪಟ್ಟಣದಲ್ಲಿ ರಸ್ತೆಯ ಅಭಿವೃದ್ಧಿ ಮತ್ತು ಪಾದಚಾರಿಗಳ ಪ್ಲೇಸನ್ನು ಉನ್ನತೀಕರಿಸೋದು,
ಅಂದ್ರೆ ಹಳೇದನ್ನ ತೆಗೆದು, ಅಲ್ಲ ಹಳೇದನ್ನ ತೆಗೆದು ಮತ್ತೆ ಅದರ ಮೇಲೇನೆ ಟೈಲ್ಸ್ ಜೋಡಿಸೋದು.
ಹೌದು, ಉನ್ನತೀಕರಿಸೋದು ಅಂತ ಇದೆ.
ಹೌದು. ಅಲ್ಲಿ ಏನು ಪ್ರಾಬ್ಲಮ್ ಆಗಿತ್ತಾ ಸರ್? ಏನನ್ನ ಡ್ಯಾಮೇಜ್ ಆಗಿತ್ತಾ ಅಥವಾ ಏನ್ ಪ್ರಾಬ್ಲಮ್ ಆಗಿತ್ತಾ?
ಇಲ್ಲ, ನಾನು ಅದ್ರ ಬಗ್ಗೆ ನೋಡಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ಆಕ್ಷನ್ ಪ್ಲಾನ್ ಮಾಡಿದ ಮೇಲೆ ನಾನು ಕಣ್ಣಾರೆ ನೋಡಿದ್ದು GBR college ground ಮತ್ತು GBR college ಮುಂಭಾಗ ಪೂರ ಹಾಳಾಗಿ ಅದು ಗ್ಯಾಸ್ ಪೈಪ್ ಲೈನ್ ಬಗೆದು ಪೂರಾ ಅದ್ರದ್ದು ಇದನ್ನೇ ಕೆಲಸ ಈಗ ಕೂಡ ಇಲ್ಲಿದೆ.
ಓಕೆ, ಏನಾಗಿತ್ತು? ಓಕೆ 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 ಸರ್, ಇನ್ನೊಂದು ಗಮನಕ್ಕಿರ್ಲಿ ನಿಮ್ಗೆ, ಗ್ಯಾಸ್ ಪೈಪ್ ಲೈನ್ ಇರೋದು ಇಲ್ಲಿ.
ಅವ್ರು ಮಾಡಿರೋ ಇದು
ಗ್ಯಾಸ್ ಪೈಪ್ ಲೈನ್ ಬಾರಪ್ಪ ಇಲ್ಲಿ. ಗ್ಯಾಸ್ ಪೈಪ್ ಲೈನ್ ತೆಗೆದ ನಂತರ ಇದನ್ನ ಏನ್ ಮಾಡಿದ್ದಾರೆ, ಪ್ಯಾಚ್ ವರ್ಕ್ ಮಾಡಿದ್ದಾರೆ. ಸೊ ಗ್ಯಾಸ್ ಪೈಪ್ ಲೈನ್ ಅವ್ರು ಹಾಕಿರ್ತಕ್ಕಂಥ ಮಣ್ಣು ಇದು. ಆಮೇಲೆ ಈ ಮಣ್ಣನ್ನ ತೆರವುಗೊಳಿಸಿದ್ರೆ ಸಾಕು, ಇದರಿಂದ ನಿಮ್ಗೆ ಚರಂಡಿಗೆ ನೀರು ಹೋಗುತ್ತೆ.
ವಾಟರ್ ಪೈಪ್
ಆದ್ರೆ ಅಲ್ಲಿ ಯಾವುದೇ ರೀತಿ ಏನು ಅಲ್ಲ, ಅಲ್ಲಿ ಯಾವುದೇ ರೀತಿಯ ಏನು ಹಾಳಾಗಿರ್ಲಿಲ್ಲ.
ವಾಟರ್ ಅಲ್ಲಲ್ಲ, ಇಲ್ಲಿ ಕೇಳಿ ಕೇಳಿ, ಇಲ್ಲ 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 ಇಲ್ಲ, ಡ್ಯಾಮೇಜ್ ಆಗಿತ್ತು.
ಹಾ, ಡ್ಯಾಮೇಜ್ ಆಗಿತ್ತು.
ಡ್ಯಾಮೇಜ್ ಆಗಿರೋದ್ರಿಂದಲೇ ಉನ್ನತೀಕರಣ ಅಂತ ತಗೊಳೋದು.
ಏನ್ ಡ್ಯಾಮೇಜ್ ಆಗಿತ್ತು? ಬೈ ವಾಕ್, ಇಲ್ಲ ವಾಕೇಬಲ್ ಡಿಸ್ಟೆನ್ಸ್ ಬನ್ನಿ ಬನ್ನಿ.
ನಡ್ರಿ ನಡ್ರಿ.
ಏನ್ ಡ್ಯಾಮೇಜ್ ಆಗಿತ್ತು?
ಇದು ಏನಾಗಿದೆ? ಪ್ಲಾಟ್ಫಾರ್ಮ್ ಏನಾಗಿದೆ?
ಪ್ಲಾಟ್ಫಾರ್ಮ್ ಇಲ್ಲಿ ಚೆನ್ನಾಗಿರ್ತೈತೆ, ಬಹಳ ಕಡೆ ಹಾಳಾಗಿತ್ತು.
ಹಾ,
ಇದು ಒಂದು
ನೀವು ಹೋಗ್ರಿ, ಬರ್ತಾನೆ ಅಲ್ಲಿ ಬರ್ತಾನ ಹೋಗ.
ಪಾದಚಾರಿಗಳು ಹೋಗ್ಲಿಕ್ಕೆ
ನಿರ್ಮಾಣ ನೀವು ಈಗೇನು ಡಾಂಬರೀಕರಣ ಮಾಡ್ಬೇಕಾದ್ರೆ ಸ್ಲೋಪ್ ಕೊಟ್ರೆ ಆಯ್ತು. ಇದಕ್ಕೆ ಇದು ಏನಾಯ್ತು?
ಅಲ್ಲಲ್ಲ, ಈ ಜಾಗದಲ್ಲಿ ಸುಮಾರು drinking water supply pipe line, UGD, gas pipe line ಇತ್ತು.
okay, ಹಾ ಸರ್, ಓಕೆ. ನೀವು UGD gas pipe line ಇಲ್ಲಿ ಹೋಗಿದೆ. ಇದು ಏನಾಗಿದೆ? ಇದೇನಾಗಿದೆ?
ಪ್ಲಾಟ್ಫಾರ್ಮ್ ಹೋಗಿದೆಯಲ್ಲ,
ಪ್ಲಾಟ್ಫಾರ್ಮ್ ಹೋಗಿಲ್ಲ, ಬರ್ರಿ ಸರ್.
ಅಲ್ಲ ಇಲ್ಲ, ಇಲ್ಲಿ ಹೋಗಿದೆ.
ನಿಂತಿರೋದು ನೀವು.
ಆಯ್ತು ಆಯ್ತು, ಮಾಡಿದ್ದಾರೆ.
ಇದು ಚರಂಡಿ, ಚರಂಡಿ ಇದು ಪ್ಲಾಟ್ಫಾರ್ಮ್.
ಎಸ್, ಹೌದು, ಹ್ಞೂ,
ಇದರ ಮೇಲೆ ಏನೋ ನೀವು ಇಟ್ಟಿದ್ದೀರಾ,
ಎಸ್,
ಇಲ್ಲಿ ಏನಾಗಿದೆ?
ಹ್ಞೂ
ಏನು ಆಗಿರ್ಲಿಲ್ಲ.
ಹ್ಞೂ.
ಈಗ ಇದನ್ನ ಏನ್ ಮಾಡ್ತಾ ಇದ್ದೀರಲ್ಲ, ಇದನ್ನ ಇದು ಏನ್ ಸರ್ ಇದು ಕಾಮಗಾರಿ?
ಈ ಕಾಮಗಾರಿ ನಾನು ಹೇಳ್ತೀನಲ್ಲ, ಏಜೆನ್ಸಿ ನಾನು ಹೇಳ್ತೀನಿ ಕೇಳಿ, ನೀವು ಏಜೆನ್ಸಿ ಅವ್ರಿಗೆ ಕರೆದ್ರೆ ಜಂಟಿಯಾಗಿ ನಾವು ಹೇಳ್ಬೋದು.
ಕಾಂಕ್ರೀಟ್ ಮೇಲೆ ಅಲ್ಲ, ಒಂದ್ ನಿಮಿಷ, ಕಾಂಕ್ರೀಟ್. ಹಾ ಸರಿ, ಅವ್ರನ್ನ ಕರೆಸ್ತೀರಿ, ಯಾವಾಗ ಕರೆಸ್ತೀರಿ ಸರ್?
ಎಷ್ಟು ಅವ್ರು ಕರೆಸಿ ಮಾತಾಡಿದ್ರೆ ಮಾತಾಡಿ.
ಇದು ಏನಾಗಿತ್ತು ಪ್ಲಾಟ್ಫಾರ್ಮ್ ಅಲ್ಲಿಂದ ಇಲ್ಲಿ?
ಯಾವುದು ಪ್ಲಾಟ್ಫಾರ್ಮ್ ಹಾಳಾಗಿತ್ತು, ಹೌದು, ಇಲ್ಲಿ ಆಗಿತ್ತು.
ಇಲ್ಲಿ ಜನ ಓಡಾಡಿ ಓಡಾಡಿ ಆಗಿತ್ತಾ?
IBR ಜನ ಓಡಾಡಿ ಅಲ್ಲ, ಅದು ಓಡಾಡ್ಲಾರ್ದಂಗಿದ್ರು ಕೂಡ ಅದರದ್ದೇ ಆದಂಥ ಒಂದು ಸ್ಟ್ರೆಂತ್ ಕಳ್ಕೊಂಡು ಹಾಳಾಗೋಗ್ಬಿಡುತ್ತೆ.
ಇದೇನಾಗಿದೆ? ಓಹೋ, ಈ ನೋಡಿ, ಈ ತಾಲೂಕಿನ ಜನನ ಅಧಿಕಾರಿಗಳು, ಈ ಜನಪ್ರತಿನಿಧಿಗಳು ಯಾವ ರೀತಿ ಮೂರ್ಖರು ಮಾಡ್ತಾ ಇದ್ದಾರೆ ಅನ್ನೋದನ್ನ ನೀವ್ ಹೇಳೋದು ಮೂರ್ಖರೇ ಸರ್ ಇದು.
ಹಾ, ಅದು GBR college ಮುಂದ್ಗಡೆ ಮ್ಯಾಕ್ಸಿಮಮ್ ಮೂರ್ಖನ. ನೀವು ಆ ಥರ ಮಾತಾಡಿದ್ರೆ ನಾನು ಏನು ಜವಾಬ್ ಕೊಡೋಕ್ಕಾಗಲ್ಲ.
ಅಲ್ಲ ನೋಡಿ, ಇದು ಅಲ್ಲ, ಇದು ನೀವು ನೋಡಿ, ಕಾಂಕ್ರೀಟ್ ಮೇಲೆ, ನೀವು ಕಾಂಕ್ರೀಟ್ ಮೇಲೆ ಇದನ್ನ ಕಟ್ಟಿ, ಅಲ್ಲ
ನೀವು ಹೇಳೋದು ಕೇಳಿ, ನಾನು ಹೇಳೋದು ಕೇಳಿ. ಅಲ್ಲ ನೋಡಿ, ಚೆನ್ನಾಗಿದೆ ಅದು. ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ರಿಪೋರ್ಟ್ ಮಾಡೇ ಮಾಡ್ತಾರೆ.
ಕಾಂಕ್ರೀಟ್ ಮೇಲೆ ಅಲ್ಲ ಸರ್, ಈಗ ಚರಂಡಿ ಈ ರೋಡ್ ಕಿಂತ ಇದು ಚರಂಡಿ ಎಷ್ಟು ಹೈಟ್ ಆಗುತ್ತೆ, ಇದ್ರ ಮೇಲೆ ಇನ್ನು 6 ಇಂಚ್ ಬರುತ್ತೆ, ರೈಟ್?
ಇಲ್ಲ, ಅದು ನಾನು ಹೇಳ್ತೀನಲ್ಲ, ಬರೀ ನೀವು ಫುಟ್ಪಾತ್ ಮಾತಾಡ್ತಾ ಇದ್ದೀರಿ.
ಹಾ ಹಾ
ಇದು ಲಿಂಕ್ ವರ್ಕ್, ಇದು ಅಭಿವೃದ್ಧಿ, ರೋಡ್ ರಸ್ತೆ ಅಭಿವೃದ್ಧಿ, ಪ್ಲಾಟ್ಫಾರ್ಮ್ ಉನ್ನತೀಕರಣ.
ಹೌದು. ಎಷ್ಟು ಸಲ ಆಗಿದೆ ಗೊತ್ತಾ ಇದು ರಸ್ತೆ ಅಭಿವೃದ್ಧಿ?
ಇಲ್ಲ, ಅದು ನೀವು ಪ್ರಶ್ನೆ ಏಜೆನ್ಸಿ ಅವ್ರಿಗೆ ಕೇಳಬೇಕು.
ಅಲ್ಲ, ಎಷ್ಟು ಸಲ ಆಗಿದೆ?
ನನಗೆ ಗೊತ್ತಿಲ್ಲ, ನಾನು ಬಂದು 10 ತಿಂಗಳಾಗಿದೆ.
ಕಳೆದ ಬಾರಿ ಎಷ್ಟು ಸಲ ಆಗಿದೆ? ನೀವು ಇವರಿಗೆ ಪರ್ಮಿಷನ್ ಕೊಟ್ಟಿದ್ರಿ, ಯಾರು ಗ್ಯಾಸ್ ಪೈಪ್ ಲೈನ್ ಅವರಿಗೆ, ಹೌದಾ?
ಹೌದು ಹೌದು ಹೌದು.
ಪರ್ಮಿಷನ್ ತಗೊಂಡ ನಂತರ ಪ್ಯಾಚ್ ವರ್ಕ್ ಮಾಡಿ ಅದು ಹೌದಾ?
ಹೌದು, ಅದು ಸೈಂಟಿಫಿಕ್ ಆಗಿಲ್ಲ, ನಾವಿನ್ನೂ ಮಾಡಿಲ್ಲ, ಸೈಂಟಿಫಿಕ್ ಆಗಿಲ್ಲ.
ಬಾರ ಮುಂದೆ.
ಅಲ್ಲ, ಇದು ಎರಡು ಸಲ ಮಾಡಿದ್ರೆ ಪ್ಯಾಚ್ ವರ್ಕ್.
ಸೈಂಟಿಫಿಕ್ ಆಗಿ ಇರೋ ಒಂದು ನಿಮಿಷ, ಸೈಂಟಿಫಿಕ್ ಆಗಿಲ್ಲ ಅಂದ್ರೆ ಅವ್ರ ಕಡೆ ಮಾಡಿಸ್ಬೇಕು.
ಹೇಳಿ
ಬರೀ ಇರೋದನ್ನ ಕೆಡ್ಸೋದೇನು ಸರ್?
ಮಾಡಿಸ್ತೀವಿ. ಅಲ್ಲಲ್ಲ, ಅದ್ರ ಬಗ್ಗೆ ನೀವು ಯಾವ್ದಾದ್ರು ಕರೆಕ್ಟಾಗಿ ಮಾತಾಡ್ಕೊಂತ ಬಂದ್ರೆ ನಾನು ಕರೆಕ್ಟಾಗಿ ಮಾತಾಡ್ತಾ ಇದ್ದೀನಿ.
ಸರಿ, ಯಾವ್ದ್ರ ಬಗ್ಗೆ ಮಾತಾಡೋಣ ಹೇಳಿ.
ಈಗ ನಾನು ಏನು ಹೇಳ್ತಾ ಇದ್ದೀನಿ, ನೇಮ್ ಆಫ್ ವರ್ಕ್ ಏನಿದೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅನುಮೋದಿಸಲ್ಪಟ್ಟಂತ ಆಕ್ಷನ್ ಪ್ಲಾನ್ ನನ್ನ ಹತ್ರ ಇದೆ.
ಹಾ ಹೇಳಿ. ಹ್ಮ್ ಹಾ ಓಕೆ.
ನೀವು ಇಲ್ಲಿ ಬೀದಿಯಲ್ಲಿ ಕೇಳಿದ್ರೆ ನಾನು ನೋಡಿ ಹೇಳ್ಬೇಕಾಗುತ್ತೆ.
ಮತ್ತೆ ಬೀದಿಯಲ್ಲಿ ವರ್ಕ್ ಏನಿದೆ ಅದನ್ನೇ ಕೇಳ್ಬೇಕಲ್ವಾ?
ಅಲ್ಲ, ಅದನ್ನ ನೀವು ತಗೊಂಡು ಬಂದು ನೋಡಿದ್ರೆ ಗೊತ್ತಾಗುತ್ತೆ.
ಸರಿ ಆಯ್ತು. ಈಗ ಕನ್ಸಲ್ಟ್ ಡಿಪಾರ್ಟ್ಮೆಂಟ್ ಯಾರಿದ್ದಾರೆ ಅವರು?
ಯಾರು? ಲ್ಯಾಂಡ್ ಆರ್ಮಿ ಅವರು.
ಲ್ಯಾಂಡ್ ಆರ್ಮಿ ಅವ್ರನ್ನ?
ಲ್ಯಾಂಡ್ ಅವ್ರು ಜಂಟಿಗೆ ನೀವು ಬಂದ್ರೆ ಅವ್ರು ಏನು ಎಸ್ಟಿಮೇಟ್ ಮಾಡಿದ್ದಾರೆ, ಏನು ತಗೊಂಡಿದ್ದಾರೆ ಅನ್ನೋದು ಅದು ಒಂದು.
ಹಾ ಹಾ ಓಕೆ. ಹಾ ಸರಿ, ಅವ್ರನ್ನ ಕರ್ಕೊ ಬರ್ತೀರಾ?
ಅಲ್ಲ, ಅವ್ರಿಗೆ ಟೈಮ್ ಕೊಟ್ಟರೆ ಕರೆಸ್ತೀನಿ.
ಸರಿ ಆಯ್ತು, ಟೈಮ್ ತಗೊಳ್ಳಿ, ಕರೆಸಿ.
ಓಕೆ, ಆಯ್ತು.
ಆಮೇಲೆ ಇದು ಸ್ಟೇಡಿಯಂ ನಿಮ್ಮ ಅಂಡ್ರಲ್ಲಿ ಬರ್ತದ?
ಇನ್ನು ನಮ್ಮ ಅಂಡರ್ಲಿ ಇಲ್ಲ, ಕ್ರೀಡಾ ಮತ್ತು ಯೋಜನಾ ಇಲಾಖೆ ಬಳ್ಳಾರಿ.
ನಿಮ್ಮ ಅಂಡ್ರಲ್ಲಿ ಬರ ಎಲ್ಲಿದೆ ಅದು ಇಲಾಖೆ? ಮೇಂಟೆನೆನ್ಸ್ ಅವರೇ ಬರ್ತಾರೆ ಇಲ್ಲಿಗೆ?
ನಾವಿಲ್ಲ, ಅವ್ರದ್ದೇ.
ಇಲ್ಲಿ ಯಾರು ಇಲ್ವಾ?
ಹೌದಾ?
ನಿರ್ವಹಣೆ ನೋಡ್ಕೊಳ್ಳೋರು ಯಾರು ಇಲ್ವಾ?
ಯಾರು ಇಲ್ಲ, ಅವರೇ ಒಬ್ರು ನೇಮಕ ಮಾಡಿದ್ರು, ಯಾರು ಇದ್ರು ಹಳಬ್ರು.
ಅವರೇ ಬಂದು ನೋಡ್ಕೊಳ್ಬೇಕು. ಸೊ ಎಲ್ಲಿದ್ದಾರೆ ಅವರು?
ಗೊತ್ತಾಯ್ತು?
ಯಾರು ಇದ್ದಲ್ಲ ಸರ್?
ಪಿ ಟೀಚರ್ ಇದ್ರು, ಅವನು ತೆಗೆದಿದ್ದಾರೆ. ಅವನು ತೆಗೆದಿದ್ದಾರೆ.
ಈಗ ಬೇಕಾಬಿಟ್ಟಿ ಬಂದು ಅದನ್ನ ಕೀಳೋದು ಮತ್ತೆ ಹಾಕೋದು, ಕೀಳೋದು ಮತ್ತೆ ಹಾಕೋದಾದ್ರೆ ಸರಿ ಆಯ್ತು, ಅದು ನಿಮ್ಮ ಅಂಡ್ರಲ್ಲಿ ಬರಲ್ಲ ಅಂತ ಹೇಳಿದ್ರಿ.
ಓ ಇಲ್ಲ, ದಯವಿಟ್ಟು ಅವ್ರಿಗೆ ಮಾತಾಡಿ, ಸಂಬಂಧಪಟ್ಟವ್ರಿಗೆ ಮಾತಾಡಿ. ಎಸ್,
ಆಮೇಲೆ ನನಗೆ ಈಗ ಈ ಸಂಬಂಧಪಟ್ಟ ಇಂಜಿನಿಯರು ಮತ್ತೆ ಚೆನ್ನಾಗಿರೋದನ್ನ ಎಲ್ಲ ತಕೊಂಡು ಎಲ್ಲಿ ಎಲ್ಲಿ ಇಟ್ಟಿದ್ದೀರಾ ಅದನ್ನ, ಅದು ಬೇಕು ನಮಗೆ.
ಇಲ್ಲ, ಅವ್ರಿಗೆ ಕೇಳಬೇಕು, ಮಾಡ್ತಾ ಇರೋದು ಅವರು.
ಇಂಟರ್ಲಾಕ್ ಹಾ ನಿಮ್ಮ ಅಂಡ್ರಲ್ಲಿ ನಡೆಯಲ್ವಾ ಸರ್ ಇದು?
ಇಲ್ಲ, ನನ್ನ ಅಂಡರ್ನಲ್ಲಿ ಬರ ಆಕ್ಷನ್ ಪ್ಲಾನ್ ಆಗಿರೋದು ಮೊನ್ನೆ ಜಿಲ್ಲಾಧಿಕಾರಿಗಳು ಅನುಮೋದನೆ ಮಾಡಿದ್ದಾರೆ.
ಹಾ ಓಕೆ, ಅನುಮೋದನೆ ಮಾಡ್ಬೇಕಾ?
ಅದನ್ನೇ
ಜಿಲ್ಲಾಧಿಕಾರಿಗಳು ನೋಡಿದ್ರ ಇದನ್ನ ಬಂದು?
ಅಲ್ಲ, ಅದನ್ನ ನೀವು ಪ್ರಶ್ನೆ ಅವ್ರಿಗೆ ಕೇಳಬೇಕು, ದಯವಿಟ್ಟು ಮಾನ್ಯರಿಗೆ ಕೇಳ್ಬೇಕು ನೀವು.
ಸರಿ ಆಯ್ತು, ನೋಡ್ದೇನೆ. ಅದಲ್ಲ ಸರ್, ಸಾರ್ವಜನಿಕ ಹಣವನ್ನ ಹೆಂಗ್ ಬೇಕು ಇಷ್ಟ ಬಂದಂಗ ಅದನ್ನ ಪ್ಯಾಚ್ ವರ್ಕ್ ಮಾಡ್ಕೊಂಡು ದುಡ್ಡು ಕಿತ್ಕೊಂಡ್ರೆ ಅದು ಅಭಿವೃದ್ಧಿನ?
ಹಾಂ, ಅಲ್ಲಲ್ಲ, ಆ ಥರ ಶಬ್ದಗಳು ದಯವಿಟ್ಟು ಉಪಯೋಗಿಸಬೇಡಿ.
ಏ ಅಲ್ಲ ಸರ್, ಈಗ ನೋಡಿ ನೀವು ಹಾಳಾಗಿ ಹಾಳಾಗಿ ಸರ್, ಹಾಳಾಗಿರೋ ಫೋಟೋಸ್ ವಿಡಿಯೋಸ್ ಇರ್ಬೇಕಲ್ಲ ನಿಮ್ಮ ಹತ್ರ, ನೀವೇ ಮಾಡ್ತಿರ್ಬೇಕು.
ಹಾಳಾಗಿದ್ದನ್ನ ಹಾಳಾಗಿದೆ ಅಂತ ನಾನು ಒಪ್ಕೊಂತೀನಿ, ಮಾಡ್ತಾ ಇದ್ದಾರೆ. ಅಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ, work before work, after commencement ಆಗೋ ಟೈಮ್ನಲ್ಲಿ, ಆಮೇಲೆ ಆಫ್ಟರ್ ವರ್ಕ್, ಅದನ್ನ ಅವ್ರ ಏಜೆನ್ಸಿ ಅವ್ರು ಯಾರು ಲ್ಯಾಂಡ್ ಆರ್ಮ್ನವರು ತಗೊಂಡು ಇಟ್ಕೊಂಡಿರ್ತಾರೆ.
ಹಾ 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 ಓಕೆ. ಹಾ ಸರಿ, ಲ್ಯಾಂಡ್ ಆರ್ಮಿ ಇಂಜಿನಿಯರ್ಸ್ ಸರ್, ದಯವಿಟ್ಟು 1 ಅವರ್ ಕಾಲಾವಕಾಶ ತಗೊಳ್ಳಿ, 1 ಅವರ್.
ವರ್ಕ್ ಅಂತ. ಹಾಂ, ಇಲ್ಲ, ಅವ್ರು ಎಲ್ಲಿರ್ತಾರೆ, ಹೊಸಪೇಟೆ ಇರ್ತಾರೆ, ಅವ್ರು ಇಲ್ಲಿ ಇರೋದಿಲ್ಲ. ಅವ್ರಿಗೆ ಹೇಳ್ತೀನಿ ನಾನು, ನೀವು ಇವತ್ತು ಸಾಯಂಕಾಲ 4:30 5:30 ಅಥವಾ ನಾಳೆ ಬೆಳಿಗ್ಗೆ ಇಷ್ಟೊತ್ತಿಗೆ ಅಂತ ಹೇಳಿ.
ಹಾ ನಾಳೆನಾ?
ಹಾಂ, ನಾಳೆ ಬೆಳಿಗ್ಗೆ ಕರೆಸ್ತೀನಿ.
ಸರಿ, ನಾಳೆ ಕರ್ಸ್ಬಿಡಿ, ಅವ್ರನ್ನ ಕರೆಸಿ.
ಎಸ್, ಹಾಂ,
ಇದು ನಮಗೆ ಅಭಿವೃದ್ಧಿ, ನಿಮ್ಮ ಅಭಿವೃದ್ಧಿ ಅಂತೂ ನಾವು ಕಣ್ತುಂಬ ನೋಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಕಣ್ತುಂಬ್ತದೆ ನಿಮ್ಮ ಅಭಿವೃದ್ಧಿ. ನಿಜವಾಗ್ಲೂ ನಾಚಿಕೆ ಆಗತ್ರಿ ಇದನ್ನೆಲ್ಲ. ಇದು ನೋಡಿ, ಮುಂಚೆ ಇದ್ದಿದ್ದು ಪೈಪ್ ಇದು, ಇದಕ್ಕೆ ನೀರು ಹೋಗಕ್ ಬಿಡ್ಲಿಲ್ಲ, ಇದು ಸ್ಲೋಪ್ ಇದೆ, ಎಲ್ಲ ಇದೆ.
ಇಲ್ಲ ಅಲ್ಲಲ್ಲ ಕೇಳಿ, ಸಂಪೂರ್ಣವಾಗಿ ಕಾಮಗಾರಿ ಆದ ನಂತರ ಅದ್ರ ಸಾಧಕ ಬಾಧಕ ಗೊತ್ತಾಗುತ್ತೆ.
ಬದಿ
ನೀವು ಅರೆ ಬರೀ ಕಾಮಗಾರಿ ನೋಡಿ
ಅಲ್ಲ ಸರ್, ಅರೇ ಬರೇ ಕಾಮಗಾರಿ ಅಲ್ಲ, ಇರೋ ಕಾಮಗಾರಿನ ಕಿತ್ತಾಕಿ ಮಾಡೋದಲ್ಲ, ಇದನ್ನ ಪ್ಯಾಚ್ ವರ್ಕ್ ಮಾಡಿದ್ರೆ ಆಗೋಗೋದು.
ಅಲ್ಲ, ನಾನು ಹೇಳೋದು ಅದನ್ನೇ ಏನ್ ಎಸ್ಟಿಮೇಟ್ ಆಗಿದೆ ಅನ್ನೋದನ್ನ ನೋಡ್ಬೇಕಲ್ಲ ಸುಮ್ಮನೆ.
ನೀವು ಇದನ್ನೆಲ್ಲ ಚೆನ್ನಾಗಿರೋದನ್ನ ಕೀಳೋದು ಯಾರು ಹೇಳಿದ್ದಾರೆ ಸರ್?
ಯಾರು ಯಾರು
ಚೆನ್ನಾಗಿರೋದನ್ನ ಕೀಳುವಂತದ್ದು ಯಾರು ಹೇಳಿದ್ದಾರೆ?
ಅಲ್ಲ, ಚೆನ್ನಾಗಿರೋದನ್ನ ಕೀಳಿ ಅಂತದೆಲ್ಲ ಹಾಳಾಗಿರೋದನ್ನ ಮಾಡೋದಕ್ಕೆ ಮಾಡಿರೋದು.
ಯಾವ ಹಾಳಾಗಿದೆ? ಬನ್ನಿ ಇನ್ನು ಒಂದ್ ನಿಮಿಷ ಇಲ್ಲ, ಈಗ ಇದು ಮಾಡಿದ್ರಿ, ಯಾವ ಹಾಳಾಗಿದೆ?
ಇಲ್ಲಿ ಬರ್ರಿ, ಇಲ್ಲಿ.
ಮೆಲ್ಕ ಸರ್ ಹಾಕಿ.
ಹಾಕೊಡಿ.
ಇದು ಹಾಳಾಗಿತ್ತಿಲ್ಲಮ್ಮ ಕೃಷ್ಣ?
ಹಾಳಾಗಿತ್ತು ಸರ್.
ಇದೆಲ್ಲ ಹಾಳಾಗಿತ್ತಾ?
ಇದು ಹಾಳಾಗಿತ್ತಲ್ಲ,
ಅದು ಓಡಾಡಿ ಓಡಾಡಿ ಹಾಳಾಗಿತ್ತು.
ಓಡಾಡಲ್ಲ, ಇದೆಲ್ಲ ತಗ್ಬಿದ್ದದ್ದು ಹಂಗೆಲ್ಲ ಅಲ್ಲಿ ತೆಗ್ಬಿದ್ದ ನೋಡು.
ಹಾ,
ಸರ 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 ಸರ್, ಇದು ಹಾಳಾಗ್ಲಿಕ್ಕೆ ಕಾರಣ ಅಲ್ಲಿಗೆ ATM ಹತ್ರ ಅಲ್ಲಿ ಡೆಡ್ ಎಂಡ್ ಆಗಿದೆ, ಜಾಯಿಂಟ್ ಕೊಟ್ಟಿಲ್ಲ. ಹಂಗಾಗಿ ಇಲ್ಲೇ ಸಿಲ್ಟ್ ಆಗಿ ಇಲ್ಲೇ ಬ್ಲ್ಯಾಕ್ ಆಯ್ತಾ ಇದೆ. ಅದು ಕಂಟಿನ್ಯೂ ಕೊಟ್ಟರೆ
ಅದನ್ನು ಕೇಳ್ತಾ ಇದ್ದಾರೆ. ಈ ಮುಂಚಿತವಾಗಿ ಹಾಳಾಗಿತ್ತೋ ಇಲ್ಲ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಏ ಆಗಿತ್ತು
ಪ್ಲಾಟ್ಫಾರ್ಮ್ ಹಾಳಾಗಿತ್ತ? ನಾನು ಅದ್ರ ಪ್ಲಾಟ್ಫಾರ್ಮ್ ಕಿತ್ತಾಕ್ತಾ ಇದ್ರೆ ನೀವು ಹೇಳ್ತಾ ಇದ್ರಿ ಅಲ್ಲಿ ಜಾಮ್ ಆಗಿದೆ, ಜಾಮನ್ನು ತೆರವುಗೊಳಿಸ್ಲಿಕ್ಕೆ ಅಲ್ಲಿ ಇದು ಕೊಟ್ಟಿದ್ದಾರೆ ಚೇಂಬರ್ಗಳನ್ನ, ಅದನ್ನ ತೆಗಿಬೇಕಾಗಿತ್ತು, ಅದನ್ನ ತೆಗ್ದಿಲ್ಲ. ನಾವು ಕೇಳ್ತಿರೋದೇನಂತಂದ್ರೆ ಚೆನ್ನಾಗಿರೋದನ್ನೇ ಮತ್ತೆ ಕಿತ್ತಿ ಮತ್ತೆ ಅದ್ರ ಮೇಲೆ ಮತ್ತೆ ಬೇರೆ ಟೈಲ್ಸ್ ಹಾಕೋದ್ರಿಂದ ಇದು ಅಭಿವೃದ್ಧಿ ಅಲ್ಲ, ಸಾರ್ವಜನಿಕರ ಹಣ ಪೋಲಾಗ್ತಾ ಇದೆ. ಯಾಕೆ ಈ ತರ ಅಂತ ಕೇಳ್ತಾ ಇದ್ವಿ ನಾವು.
ಇದು ಹಾಳಾಗಿರೋದಂತೂ ನಿಜ, ಬ್ಲಾಕೇಜ್ ಆಗಿದೆ ಎಲ್ಲ ಕೆಳಗಡೆ
ಕರೆಕ್ಟಾ? ಹಾ, ಏನಾಗಿದೆ? ಬ್ಲಾಕೇಜ್ ಆಗಿದೆ. ಹಾ, ಬ್ಲಾಕೇಜ್ ಆಗಿದೆ. ಅದೇ ಅದೇ ಇದೇ ಭಾವನೆಯಿಂದ ನಾವು ಅಲ್ಲಿ ನೋಡಿದಾಗ ಒಂದು ಹಿಡಿ ಮಣ್ಣು ಬಂದಿಲ್ಲ.
ಪ್ಲಾಟ್ಫಾರ್ಮ್ ಮಾತ್ರ.
ಅಲ್ಲಿ ಏನು ಓಪನ್ ಮಾಡ್ಯಾರಲ್ಲ ಇವರು, ಬಂದಿಲ್ಲ. ಅದ್ರ ಮೇಲೆ ಒಂದು ಸಿಮೆಂಟಿನ ಇಟ್ಟಿಗೆ ಇಟ್ಟು ಮತ್ತೆ ಸ್ಲ್ಯಾಬ್ ಹಾಕ್ತಾ ಇದಾರೆ. ಕೆಳಗಡೆ ಕಾಂಕ್ರೀಟ್ ಮತ್ತೆ ಅಲ್ಲಿ ಸಿಮೆಂಟ್ ಇಟ್ಟಿಗೆ ಮತ್ತೆ ಕಾಂಕ್ರೀಟ್ ಹಾಕೋದ್ರಿಂದ ಎಷ್ಟು ಮಟ್ಟಿಗೆ ಮಜಬೂತ್ ಆಗುತ್ತೆ ಅನ್ನೋದನ್ನ ಸಂಬಂಧಪಟ್ಟ ಇಂಜಿನಿಯರ್ಸ್ ಬರ್ತಾರೆ, ಬಂದ ನಂತರ ನೋಡೋಣ ಅದನ್ನ. ಮತ್ತೆ ಇದನ್ನ ಇದೇನು ಗ್ಯಾಸ್ ಪೈಪ್ ಲೈನ್ ಅವರು
ಈ ಕಡೆ ಇಲ್ಲ ಗ್ಯಾಸ್, ಆ ಕಡೆ ಆ ಕಡೆ ಆ ಕಡೆ
ಅಲ್ಲಲ್ಲ ಮಾತು, ಈ ಮಣ್ಣು ಎಲ್ಲಿಂದ ಬಂತು? ಈ ಮಣ್ಣನ್ನ ಯಾಕೆ ತೆರವುಗೊಳಿಸ್ಲಿಲ್ಲ ನೀವು?
ಮಾಡ್ತಾರೆ.
ಯಾವಾಗ?
ನಾನ್ ಮಾಡೋನಲ್ಲಮ್ಮ, ಮಾಡಿಸ್ತಾರೆ.
ಅಲ್ಲ ಸರ್, ಮಾಡಿಸ್ಬೇಕಾಗಿತ್ತು. ನೀವು ಇಷ್ಟು ದಿವಸ ಅದನ್ನ ಮಾಡಿಸ್ತೇನೆ ಬಿಟ್ಟು ಇದು ಹಾಳಾಗಿದೆ ಅಂತ ಇದನ್ನ ಮಣ್ಣು ತೆಗಿಯೋ ಬದಲು ಇದನ್ನ ತೆಗಿಯೋ ಬದಲು ಈ ಮಣ್ಣು ತೆಗೆದ್ರೆ ಆರಾಮಾಗಿ ನೀರು ಇದ್ರ ಒಳಗಡೆ ಹೋಗ್ತದೆ.
ಅಲ್ಲಲ್ಲ, ನಾನು ಹೇಳ್ತೀನಲ್ಲಮ್ಮ, ಈ ಇಂಜಿನಿಯರ್ಸ್ನ ಕಾಲಾವಕಾಶ ಕೊಟ್ರೆ ಮೊದಲ ಸಾಯಂಕಾಲ 4:30 ಅಥವಾ 5 ಗಂಟೆ, ಇಲ್ಲಾಂದ್ರೆ ನಾಳೆ ಬೆಳಿಗ್ಗೆ ನಿಮಗೆ ಕಮ್ಯುನಿಕೇಟ್ ಮಾಡ್ತೀನಿ.
ಹಾ, ಆಯ್ತು. ಹಾ,
ಆ ಟೈಮ್ನಲ್ಲಿ ಮಾಡಿ, ಜಂಟಿಯಾಗಿ ನೀವು ಮಾಡಲ್ಲ, ಓಕೆನಾ?
ನಾಳೆ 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 ಕರ್ಸಿ ಅವ್ರನ್ನ, ನಾಳೆ ಕರ್ಸಿ, ನಾಳೆ ಕರ್ಸಿ.
ಓಕೆ.
ಚೆನ್ನಾಗಿರೋದನ್ನೆಲ್ಲ ತೆಗೆದು ಜೇಬ್ ತುಂಬಿಕೊಳ್ಳೋದು ಒಂದು ಏನು ಅಭಿವೃದ್ಧಿ ಕಾಮಗಾರಿ ಇದೆಲ್ಲ. ಇಲ್ಲ ನೋಡ್ತಾ ಇದ್ರಲ್ಲ ಏನ್ ಹಾಳಾಗಿದೆ ಅಂತ ನೋಡಿ. ಇಲ್ಲಿದೆ ಲೈನ್ ಒಂದ್ ಸ್ವಲ್ಪ ಓಡಾಡಿ ಬನ್ನಿ, ಅಲ್ಲಿ ಗೊತ್ತಾಗುತ್ತೆ ಏನ್ ಹಾಳಾಗಿದೆ ಅಂತ. ನಾವು ಕೂಡ ದಿನ ಬೆಳಕು ಕರೆದ್ರೆ ಇದ್ರಾಗ ಓಡಾಡ್ತೀವಿ, ಏನ್ ಹಾಳಾಗಿತ್ತು ಹೇಗೆ ಹಾಳಾಗಿತ್ತು ಗೊತ್ತಿಲ್ಲ. ಏನಾಗಿತ್ತು ಏನಾಗಿತ್ತು? ಈಗ ಮಣ್ಣು ತೆಗೆಸಕ್ಕಂತೂ ನಿಮ್ ಕೈಲಿ ಆಗ್ಲಿಲ್ಲ.
ಹಲೋ.
ಇದು ಮಣ್ಣು ತೆಗೆದ್ರೆ ನೀರು ಬರಲ್ಲ.
ಪಬ್ಲಿಕ್ ಹಣವನ್ನ ಕಿತ್ಕೊಂಡು ತಿನ್ನೋದು ಅದು ಯಾವ್ದು ಅಭಿವೃದ್ಧಿ?
ಅಲ್ಲ, ಈ ಪಬ್ಲಿಕ್ ಹಣ ಯಾರು ತಿಂತಾರೆ?
ಸರ್? ಇಲ್ಲಿ ನೋಡಿ, ಇಲ್ಲಿ ಸಿಂಪಲ್ ಇದೆ.
ಅದಕ್ಕಾಗಿನೂ ಒಂದು ಇದು ಇರ್ತದೆ.
ಅಲ್ಲಿ ಮಣ್ಣು ಜಾಸ್ತಿ ಇದೆ, ಇಲ್ಲಿ ಇಲ್ಲ.
ಹಾ,
ಈ ಮಣ್ಣನ್ನು ತೆಗೆದ್ರೆ ಇಲ್ಲಿ ನೀರೇನು ಹೋಗ್ತಾ ಇದಲ್ಲ, ಆ ನೀರಲ್ಲಿ ಹೋಗುತ್ತೆ. ಈಗ ಏನ್ ಸಮಸ್ಯೆ ನಿಮ್ಗೆ?
ಅಲ್ಲಲ್ಲ, ಮಾಡ್ತಾ ಇದ್ದಾರೆ ಅದನ್ನೇ, ಅದನ್ನ ಕೆಲಸ ಮಾಡೋದಕ್ಕೆ ಮಾಡ್ತಾ ಇರೋದು.
ಅದನ್ನ ಮಾಡೋದಲ್ಲ ಸರ್, ಇದನ್ನ ತಿಳಿಸೋದಾ? ಇದನ್ನ ತಿಳಿಸೋದಾ?
ಅಲ್ಲಲ್ಲ, ಎಲ್ಲದೂ ನೋಡಿ, ಪಟ್ಟಣವನ್ನ ಸೌಂದರ್ಯೀಕರಣ ಮಾಡೋದಕ್ಕೆ ಏನ್ ಪ್ರಯತ್ನ ಕೈಗೊಳ್ತಾ ಇದ್ದಾರೆ ಅದು ಕೈಗೊಳ್ತಾ ಇದ್ದಾರೆ.
ಅಲ್ಲ, ಎಲ್ಲದೂ ಅಲ್ಲ ನೋಡಿ ಸರ್, ನೀವು ಸೌಂದರ್ಯೀಕರಣ ಮಾಡ್ಲಿಕ್ಕೆ ಇರೋದನ್ನ ಕಿತ್ಬಿಟ್ಟು ಬೇರೆ ಹಾಕೋದಲ್ಲ.
ಹಾಳಾಗಿರೋದನ್ನ ಕಿತ್ಬಿಟ್ಟು, ಅಲ್ಲ ಎಲ್ಲೋ ಚೆನ್ನಾಗಿರೋದನ್ನ ಒಂದ್ ತೋರಿಸ್ತಾ ಇದ್ದೀರಿ ನೀವು ಈಗ.
ಹಾಳೇನಾಗಿಲ್ಲ ಅದು, ಯಾರಂದಿಲ್ಲ ಹಾಳಾಗಿದೆ ಅಂತ ಸರ್. ಅದು ನಾನು ಫಸ್ಟ್ ಬಿಫೋರ್ ವಿಡಿಯೋ ಮಾಡ್ಬೇಕಾಗಿತ್ತು.
ಹಾ,
ಅವಾಗ ಅಟ್ಲೀಸ್ಟ್ ನಿಮ್ಗೆ ಏನೇನು ಅನಿಸ್ತಿತ್ತೇನೋ ಗೊತ್ತಿಲ್ಲ, ನಿಮ್ಗಂತೂ ಅನ್ಸೋದಿಲ್ಲ ಅದು.
ಅಲ್ಲ ಅಲ್ಲ, ನಾ ಕಣ್ಣಾರೆ ನೋಡಿರೋದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಮ್ಮ.
ಏನ್ ನೋಡಿದ್ರಿ? ಆ CPR college ತಗೊಂಡ್ರಿ ನೀವು, ಅಲ್ಲಿ ಯಾರು ಮತ್ತೆ ಇಲ್ಲಿ ಆಗ್ತದೆ,
ಇಲ್ಲ ಇಲ್ಲ, ಅಲ್ಲೇ ಹಾಳಾಗಿತ್ತು ಅದು, ಅಲ್ಲೇ ಮ್ಯಾಕ್ಸಿಮಮ್ ಹಾಳಾಗಿತ್ತು. ಯಾವುದು? ಇಲ್ಲೇ ಹಾಳಾಗಿತ್ತು.
ಅಲ್ಲಿ ಹಾಳಾಗಿತ್ತು, ಇಲ್ಲಿ ಹಾಳಾಗಿತ್ತು.
ಅಲ್ಲ, ಹೌದು, ಹಾಳಾಗಿರೋದ್ರಿಂದಲೇ ತಗೊಂಡಿರೋದು. ಬರ್ಲಿ ತಗೊಳ್ಳಿ, ಇಂಜಿನಿಯರ್ ಬರ್ಲಿ, ಬಂದ ಅವ್ರ ಹತ್ರ ಇರ್ತದೆ.
ಸರಿ ಅಲ್ಲ, ಬಿಫೋರ್ ಯಾರೋ ಬಿಫೋರ್ ವರ್ಕ್ ಏನು ವಿಡಿಯೋ ಫೋಟೋಸ್ ಏನಿದೆಲ್ಲ ತೋರಿಸಿ, ಎಲ್ಲಿ ಹಾಳಾಗಿದೆ, ಎಲ್ಲಿ ಜಾಮ್ ಆಗಿತ್ತಂತ.
ಬಿಫೋರ್ ವರ್ಕ್ ಇರ್ತದೆ, ಅವ್ರ ಹತ್ರ ಇರ್ತದೆ, ತಗೊಂಡಿರ್ತಾರೆ, ತೋರ್ತಾರೆ.
ಇದನ್ನ ಮಣ್ ತೆಗಿಯಕ್ ಆಗ್ತಿಲ್ಲ, ಒಳಗಡೆ ನೀರ್ ಬಿಡಕ್ ಆಗ್ತಿಲ್ಲ ನಿಮಗೆ ಹೋಗಕ್ಕೆ. ಮತ್ತೆ ಇದನ್ನ ಇರೋದನ್ನ ಕೀಳೋದು ಹಾಕೋದು, ಕೀಳೋದು ಹಾಕೋದು, ಸಾರ್ವಜನಿಕರ ಹಣ, ಯಾರ್ದೋ ದುಡ್ಡು ಎಲ್ಲ ಮಂಜಾತ್ರಿ.
ಸರಿ, ಈ ತರ ಶಬ್ದಗಳು ಉಪಯೋಗ ಮಾಡಿದ್ರೆ ಆತರ
ಅದನ್ನೇ ಮಾಡ್ತಿರೋದು ನೀವುಗಳು, ಅದನ್ನೇ ಮಾಡ್ತಾ ಇದ್ರಿ ನೀವುಗಳು.
ಅದರ ಆ ತರ ಹೇಳ್ತೀನಿ, ಆ ತರ ಶಬ್ದಗಳ ಪ್ರಯೋಗ ಮಾಡಿದ್ರೆ ಅಲ್ಲಲ್ಲ, ನಾವು ಮಾಡ್ತಾ ಇರೋದಲ್ಲ, ಅದು ಹಾಳಾಗಿರೋದಕ್ಕೆ ಮಾಡ್ತಾ ಇದ್ದಾರೆ.
ಅಲ್ಲ, ಶಬ್ದಗಳಲ್ಲ, ನೀವು ಮಾಡ್ತಿರೋದೇ ಅದನ್ನ. ಯಾರ ಅಲ್ಲ, ಇದು ಒಂದ್ ನಿಮಿಷ ಬನ್ನಿ ಬನ್ನಿ.
ಆಯ್ತು, ನಾನು ಹೇಳಿದ್ದೀನಲ್ಲ, ಇಂಜಿನಿಯರ್ 1:30 4:30ಗೆ ಬರ್ತಾರೆ. ಅಲ್ಲಲ್ಲ, ಹೇಳಿದ್ದೀನಲ್ಲ,
ಅಲ್ಲ ಬನ್ರಿ ಇಲ್ಲಿ. ಚೆನ್ನಾಗಿರೋದನ್ನ ಕಿತ್ಬಿಟ್ಟು ಹಾಕೋದೇ ಅಭಿವೃದ್ಧಿನಾ?
ಇದು ಅವ್ರು ಮಾಡ್ಕೊಂಡಿರೋದು ಪರ್ಸನಲ್ ಇದು.
ಅಲ್ಲ, ಇದು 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 ಏನಾಗಿತ್ತು?
ಇದು ಹಾಳಾಗಿರೋದ್ರಿಂದಲೇ ಮಾಡ್ತಾ ಇರೋದು.
ಏನಾಗಿತ್ತು? ಏನ್ ಹಾಳಾಗಿತ್ರಿ?
ಹಾ,
ಏನ್ರಿ ಮಕ್ಕಳು ಕಾಣ್ತಾ ಇರ್ಲಿಲ್ವಾ ಟೈಲ್ಸ್ ಅಲ್ಲಿ? ಮಕ್ಕಳು ಕಾಣೋ ಟೈಲ್ಸ್ ಹಾಕ್ತಾರೆ ಇನ್ ಮೇಲೆ ಸ್ಪೈಸ್ ಟೆಕ್ನಾಲಜಿ ಬಳಸಿ.
ಆಯ್ತು ಬಿಡಿ, ಅವ್ರು ಬರ್ತಾರೆ, ಇಂಜಿನಿಯರ್ ಬರ್ತಾರೆ, ಬಂದಲ್ಲಿ ಮಾತಾಡ್ತಾರೆ.
ಏನ್ ನಾಚಿಕೆ ಮಾನ ಮರ್ಯಾದೆ.
ಜಂಟಿಯಾಗಿ ನಾವು ಹೇಳ್ತೀವಿ, ಜಂಟಿಯಾಗಿ ಹೇಳ್ತೀವಿ ಬಿಡು.
ಜಂಟಿಯಾಗಿ ಕರ್ಕ ಬನ್ನಿ.
ಅದು ಹೇಳಿದ್ದೀನಲ್ಲಮ್ಮ,
ಈ ಮಣ್ ತೆಗಿಸೋ ಬದಲು ಇದನ್ನ ಕೇಳಿಸಿದ್ರೆ
4:30 ಇಲ್ಲಾಂದ್ರೆ ನಾಳೆ ಬೆಳಿಗ್ಗೆ 10:30 ನಾನು ಕರೆಸ್ತೀನಿ, ಮಾತಾಡೋಣ, ಓಕೆನಾ?
ಹಾ ಆಯ್ತು ತಗೊಳ್ಳಿ. ನಾಳೆ 10 ಗಂಟೆಗೆ ಇರ್ತೀವಿ ನೋಡಿ ಇಲ್ಲಿ.
ಹ್ಞೂ.
ಸೊ ಬಂದ್ರಳೆ ಕೇಳಿಸ್ಕೊಂಡ್ರಲ್ಲ, ಅಯೋಗ್ಯರು ನಾಲಾಯಕರೇ ನಮ್ಮ ಇದರಲ್ಲಿ ತುಂಬಿಕೊಂಡಿರ್ತಕ್ಕಂಥದ್ದು, ನಾಡ ದ್ರೋಹಿಗಳು ಎಲ್ಲ ಇವರೆಲ್ಲರೂ. ಸೊ ಎಲ್ಲ ಚೆನ್ನಾಗಿರೋದನ್ನ ಕಿತ್ಬಿಟ್ಟು ಯಾವನ್ರಿ ಮಾಡ್ತಾನೆ? ಅಭಿವೃದ್ಧಿ ಅಂತಂದ್ರೆ ಏನು? ಇರೋದನ್ನ ಕಿತ್ಬಿಟ್ಟು ಹಾಕೋದೇ ಅಭಿವೃದ್ಧಿನ? ಇರೋ ಚರಂಡಿ ಮೇಲೆ ಒಂದ್ ಇಟ್ಟಿಗೆ ಇಟ್ಟು ಮೇಲೆ ಸ್ಲ್ಯಾಬ್ ಹಾಕೋದೇ ಅಭಿವೃದ್ಧಿನ? ಇರೋ ಪೆಡೆಸ್ಟ್ರಿಯನ್ ಮೇಲೆ ಇರ್ತಕ್ಕಂತ ಕಂಬಗಳನ್ನ ತೆಗೆದು ಮತ್ತೆ ಬೇರೆ ಕಂಬಗಳು ಹಾಕೋದೇ ಅಭಿವೃದ್ಧಿನ? ಇರೋ ಕಟ್ಟಡಗಳಿಗೆ ಒಂದು ಪ್ಲೈವುಡ್ ಅಂಟಿಸ್ಬಿಟ್ಟು ಕೋಟಿಗಟ್ಟಲೆ ಹಣವನ್ನ ಕಿತ್ಕೊಳ್ಳೋದೇ ಅಭಿವೃದ್ಧಿನ? ಏನ್ರಿ ಇವರು ಸರ್ಕಾರಿ ಸಂಬಳವನ್ನು ತಗೊಂಡು ಏನೆಲ್ಲ ಮಾಡ್ಬೇಕು? ಅಭಿವೃದ್ಧಿ ಅಂದ್ರೆ ಏನನ್ನೋ ಅಭಿವೃದ್ಧಿ ಪದಕ್ಕೆ ಅರ್ಥ ಇಲ್ದಂಗೆ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ ಅಧಿಕಾರಿಗಳು.
ಜಿಲ್ಲಾಧಿಕಾರಿಗಳು ಹೇಳಿದ್ರಂತೆ, ಇವ್ರು ಮಾಡಿದ್ರಂತೆ. ಅರೆ, ಇಲ್ಲಿ ಸ್ಥಳೀಯವಾಗಿರ್ತಕ್ಕಂತಹ ಅಧಿಕಾರಿಗಳು ನಮ್ಗೆ ಯಾವ್ದು ಬೇಕು, ಯಾವ್ದು ಮುಖ್ಯವಾಗಿದೆ, ಯಾವ್ದು ಸಾರ್ವಜನಿಕರಿಗೆ ಅನುಕೂಲವಾಗುತ್ತೆ, ಇದನ್ನ ಮಾಡಿದ್ರೆ ಜನಕ್ಕೆ ಅನುಕೂಲ ಆಗತ್ತೆ, ಯಾವ ರೀತಿ ಅಭಿವೃದ್ಧಿ. ಸೊ ನನಗೆ ಅನಿಸ್ತಾ ಇದೆ ಇವರು ಸ್ಪೈಸ್ ಟೆಕ್ನಾಲಜಿನ ಬಳಸಿ ಮಾಡ್ತಾ ಇದ್ರು ಅಂತ ಹೇಳಿ ಸಾರ್ವಜನಿಕರು ಮಾತಾಡ್ತಾರೆ. ಸ್ಪೈಸ್ ಟೆಕ್ನಾಲಜಿ ಅಂದ್ರೆ ಏನಂದ್ರೆ, ಈ ಪಾದಚಾರಿಗಳು ಓಡಾಡಿ ಓಡಾಡಿ ಆ ಟೈಲ್ಸ್ ಗಳಲ್ಲಿ ಒಂದು ಬ್ರೈಟ್ನೆಸ್ ಅಂದ್ರೆ ಶೈನಿಂಗ್ ಹೋಗಿದೆ. ಈಗ ಹಾಕುವಂತ ಟೈಲ್ಸ್ ಅಲ್ಲಿ ಜನಗಳು ಓಡಾಡ್ತಿದ್ರು, ಅವ್ರ ಮುಖಗಳು ಕಾಣುವಂತ ಟೈಲ್ಸ್ ನ ಹಾಕ್ಲಿಕ್ಕೆ ಹೊರಟಿದ್ದಾರೆ. ಸೊ DMF fund ಸಂಪೂರ್ಣವಾಗಿ ಇಲ್ಲಿ ದುರ್ಬಳಕೆ ಆಗ್ತಾ ಇದೆ. ಅಧಿಕಾರಿಗಳು ಅಮೇಧ್ಯವನ್ನು ತಿಂದ್ಕೊಂಡು ಕೇವಲ ಅಭಿವೃದ್ಧಿ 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 ಹೆಸರಲ್ಲಿ ಇರೋ ಡಾಂಬರ್ ರೋಡ್ ಮೇಲೆನೆ ರಸ್ತೆ, ರಸ್ತೆ ಮೇಲೆ ರಸ್ತೆ ಹಾಕೋದು. ಇಲ್ಲಿ ನೀವು ಗಮನಿಸಬಹುದು, ಈ ಮಣ್ಣನ್ನ ತೆಗೆದ್ಬಿಟ್ರೆ ರಸ್ತೆಕ್ಕಿಂತ ಡೌನ್ ಆದ್ರೆ ಆ ನೀರು ಇದರಲ್ಲಿ ಹೋಗ್ತದೆ ಚರಂಡಿಯಲ್ಲಿ. ಆದ್ರೆ ಈ ನೀರು ರಸ್ತೆ ಉದ್ದಕ್ಕೂ ಹೋಗುತ್ತೆ. ಇದನ್ನ ಯಾವನು ಹೇಳೋರು ಕೇಳೋರಿಲ್ಲ. ಅದಕ್ಕೆ ಆಮೇಲೆ ಇನ್ನೊಂದು, ಈ ಒಂದಿಷ್ಟು ಜನಪ್ರತಿನಿಧಿಗಳಿದ್ದಾರೆ ಪುರಸಭೆಯಲ್ಲಿ, ಅವರು ಟೋಟಲಿ ಹೆಬ್ಬಟ್ಟು, ಅವ್ರಿಗೇನು ನಾಲೆಡ್ಜೇ ಇಲ್ಲ. ಅವರು ಇವತ್ತು ಈ ಕ್ರಿಯಾ ಯೋಜನೆಯಲ್ಲಿ ಏನೋ ಗೈಡ್ ಮಾಡ್ತಾರೆ. ನೀವು ನೋಡ್ಬೋದು, ಇದು 100 ಬೆಡ್ ಆಸ್ಪತ್ರೆಗೆ ಹೋಗುವಂತ ರಸ್ತೆಯಲ್ಲಿ ಒಂದು ಉದ್ಯಾನವನ ನಡೆದಿದೆ. ಉದ್ಯಾನವನ, ಆ ಉದ್ಯಾನವನದಲ್ಲಿ ಏನೋ ಬೇರೆ ಬೇರೆ ರೀತಿಯ ಆಕ್ಟಿವಿಟೀಸ್ ನಡೀತಾ ಇದೆ. ಕೋಟಿಗಟ್ಟಲೆ ದುಡ್ಡು, ಯಾರಪ್ಪನ ದುಡ್ಡು ಅದು, ಯಾರು ಯಾಕೆ ಕೇಳ್ತಾ ಇಲ್ಲ. ಆಮೇಲೆ ಅಭ್ಯಾಸ ಆಗ್ಬಿಟ್ಟಿದೆ ಈ ಹೂವಿನಹಡಗಲಿ ತಾಲೂಕಲ್ಲಿ 5 ವರ್ಷ ಯಾರು ಕಾಂಗ್ರೆಸ್ನವರಿದ್ರೆ ಬಿಜೆಪಿ ಅವರು ಏನು ಮಾತಾಡಂಗಿಲ್ಲ, ಬಿಜೆಪಿ ಅವರಿದ್ರೆ ಕಾಂಗ್ರೆಸ್ನವರು ಏನು ಮಾತಾಡಲ್ಲ. ಸೊ ಒಂದು ಹೊಂದಾಣಿಕೆ ಮೇಲೆ ನಮ್ಮನ್ನ ಬಳಸ್ಕೊಂಡು ಏನೋ ಮತಗಳನ್ನ ಹಣಕ್ಕೋ ಹೆಂಡಕ್ಕೋ ಲಿಕ್ಕರ್ಗೋ ಕುಕ್ಕರ್ಗೋ ಮತಗಳನ್ನ ತಗೊಂಡು ಅಭಿವೃದ್ಧಿ ಹೆಸರಲ್ಲಿ ನಮ್ಮನ್ನ ಏನು ಸಾಲಗಾರರ ಮೇಲೆ ಸಾಲಗಾರನ ಮಾಡ್ತಾ ಇದ್ರೆ ವಿನಃ ಯಾವುದೇ ರೀತಿಯ ಅಭಿವೃದ್ಧಿ ಇಲ್ಲ. ಆಮೇಲೆ ಇಲ್ಲಿ ಸ್ಥಳೀಯ ಶಾಸಕರಿಗೆ ನಾನು ಒಂದ್ ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ನೀವು ಏನೋ ವಿದೇಶದಲ್ಲೆಲ್ಲ ಹೋಗಿ ಬಹಳಷ್ಟು ತಿಳ್ಕೊಂಡಿದ್ದೀರಾ, ನೀವು ಜ್ಞಾನಿಗಳು ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಂಡಿದ್ವಿ. ಆದ್ರೆ ಈ ರೀತಿ ಅಜ್ಞಾನಿ ವರ್ಕ್ ಅನ್ನ ನೀವು ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಾವು ಊಹೆ ಕೂಡ ಮಾಡ್ಕೊಂಡಿರ್ಲಿಲ್ಲ. ಯಾವ್ದೋ ಇನ್ನೊಂದು, ಅದು ಏನೋ ನಿಮ್ಮ ಐಷಾರಾಮಿ ಬಂಗ್ಲೆಯನ್ನ ಕಟ್ಕೊಂಡ್ರಿ, ಅಲ್ಲಿ ಎಷ್ಟೋ ಏನೋ ಸಿವಿಂಗ್ ಮಿಷಿನ್ಗಳಿದ್ವು, ಅವು ಎಲ್ಲಿಗೆ ಹೋದ್ವು ಗೊತ್ತಿಲ್ಲ. ಅಲ್ಲಿ ನೀವು ವರ್ಗ 2 ಮೇ ಬಿ ಆ ಹಣವನ್ನ ಬಳಕೆ ಮಾಡಿಕೊಂಡು 1 ಕೋಟಿ ಹಣವನ್ನು ಖರ್ಚು ಮಾಡಿ ಇರೋ ಕಟ್ಟಡಕ್ಕೇನೆ ರಿನೋವೇಷನ್ ಹೆಸರಲ್ಲಿ ದುಡ್ಡನ್ನ ತಗೊಂಡ್ರಿ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಉಪಯೋಗ ಆಗಿದೆ? ಇರೋ ಕೊಠಡಿ ನಿಮಗೆ ಸಾಕಾಗಿರ್ಲಿಲ್ವಾ? ಆಮೇಲೆ ಇವತ್ತು ನೀವು ಗ್ರಾಮ ವಾಸ್ತವವನ್ನು ಮಾಡ್ತಾ ಇದ್ದೀರಿ, ಅದರಲ್ಲಿ ನಿಮ್ಮ ನಾವು ಸ್ಟೇಟ್ಮೆಂಟ್ ಅನ್ನು ನೋಡ್ತಿರ್ತೀವಿ, ಅಧಿಕಾರಿಗಳನ್ನ ಕರ್ಕೊಂಡು ಬಂದು ಸ್ಥಳದಲ್ಲೇ ಏನು ಸಮಸ್ಯೆನ ಪರಿಹಾರ, ಏನ್ ಸಮಸ್ಯೆ ಅಂತ ಜನಗಳು ಬಂದ್ರು, ಏನ್ ಪರಿಹಾರ ಮಾಡಿದ್ರಿ, ಒಂದು ಕೂಡ ಎಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. ಬರೇ ಕೇವಲ ಪ್ರಚಾರನೇ ಆಯ್ತು ವಿನಃ, ಜನಗಳನ್ನ ದಾರಿ ತಪ್ಪಿಸೋದಾಯ್ತು ವಿನಃ ಈ ಅಭಿವೃದ್ಧಿ ಅಂತೂ ಶೂನ್ಯ. ಸೊ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು, ಅವನ ಯಾವನೋ ಪ್ಲಾನಿಂಗ್ ಆಫೀಸರು, ಅವನ ಸ್ಪಾಟಿಗೆ ಬಂದ್ರೆ ಗೊತ್ತಾಗತ್ತೆ ಇಲ್ಲಿ ಹಣೆ ಬಾರ ಏನಂತ ಹೇಳ್ಬಿಟ್ಟು. ಹಂಗಾಗಿ ಜನಗಳನ್ನ ಮೂರ್ಖರನ್ನ ಮಾಡೋದ್ ಬಿಡಿ. ಆಮೇಲೆ ಒಂದಿಷ್ಟು ಇಲ್ಲಿಯ ಒಂದಿಷ್ಟು ಜನಗಳಿಗೆ ನಾನು ಹೇಳ್ತೀನಿ, ಸತ್ತ ಹೆಣಗಳ ತರ ಬದುಕೋಕ್ಕಿಂತ ಒಂದಿಷ್ಟು ಧ್ವನಿ ಎತ್ತಿ, ಇದು ನಿಮ್ಮ ದುಡ್ಡು, ನಿಮ್ಮ ದುಡ್ಡಲ್ಲೇನೆ ಇದನ್ನ ನಿರ್ಮಾಣ ಮಾಡ್ತಿರ್ತಕ್ಕಂಥದ್ದು. ನೀವು ನಿಮ್ಮ ಏನು ನಾಡನ್ನ ಕಟ್ಟಿಲ್ಲ, ನಿಮ್ಮ ಗ್ರಾಮಗಳನ್ನ ನೋಡ್ಕೊಳ್ಳಿಲ್ಲ, ಪಟ್ಟಣಗಳಲ್ಲಿ ಕೂಡ ನೀವು ಕಣ್ಣು ಹಾಯಿಸ್ಲಿಲ್ಲ ಅಂತಂದ್ರೆ ನೀವು ಸತ್ತ ಹೆಣಗಳ ತರ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಏನೆಲ್ಲ ಅಭಿವೃದ್ಧಿ ಕಾಮಗಾರಿಗಳ ಹೆಸರಲ್ಲಿ ಕೊಳ್ಳೆನ ಹೊಡಿತಿದ್ದಾರೆ ತಾಲೂಕನ್ನ, ಅದನ್ನ ನಿಲ್ಸೋದ್ರಲ್ಲಿ ಒಂದಿಷ್ಟು ಕೈ ಜೋಡಿಸಿ ಅಂತ ಕೇಳ್ಕೊಳ್ತೀನಿ. ನಾಳೆ ಯಾರು ಲ್ಯಾಂಡ್ ಆರ್ಮಿ ಅವ್ರ ಕಡೆ ಬರ್ತೀವಿ ಅಂತ ಹೇಳ್ತಾ ಇದಾರೆ, ಬಂದು ಎಲ್ಲ ಎಕ್ಸ್ಪ್ಲನೇಷನ್ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ, ನೋಡೋಣ. ಆಮೇಲೆ ತಾವೆಲ್ಲರೂ ಇದೇ ಪಟ್ಟಣದಲ್ಲಿ ತಿರುಗಿದ್ದೀರಾ, ಎಷ್ಟು ಸುಂದರವಾಗಿತ್ತು. ಅದನ್ನ ಏನು ಅಭಿವೃದ್ಧಿ ಹೆಸರಲ್ಲಿ ಎಷ್ಟು ಸುಮಾರು 3 ಕೋಟಿನೋ 4 ಕೋಟಿ ಅಂತ ಇದ್ದಾರೆ. ನಾಳೆ ಅದು ಕ್ರಿಯಾಯೋಜನೆ ಎಲ್ಲ ತಗೊಂಡ್ ಬರ್ತೀವಿ ಅಂತ ಹೇಳ್ತಾ ಇದಾರೆ, ನೋಡೋಣ ಏನೆಲ್ಲ ತರ್ತಾರ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಇಲ್ಲಿ ಈ ನಾಡಿನ ನೆಲ ಜಲ ಭಾಷೆಯನ್ನ ಉಳಿಸ್ಬೇಕು, ಭ್ರಷ್ಟಾಚಾರವನ್ನು ನಿಲ್ಲಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಕರ್ನಾಟಕದಲ್ಲಿ KRS ಪಕ್ಷವನ್ನ ಕಟ್ಟಿದ್ದೇವೆ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ. ಮತ್ತೆ ಎಲ್ಲೆಲ್ಲ ಭ್ರಷ್ಟಾಚಾರ ನಡೆಯುತ್ತೆ ಅಲ್ಲಿ ಧ್ವನಿ ಎತ್ತುವಂತ ಕೆಲಸ ಈ ನಾಡಿನಲ್ಲಿ ಪ್ರತಿಯೊಬ್ಬ ಏನು KRS ಪಕ್ಷದ ಸೈನಿಕರು ಧ್ವನಿ ಎತ್ತುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವು ಕೂಡ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣವನ್ನ ಮಾಡಬೇಕು, ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕು, ಮತ್ತೆ ಕುವೆಂಪು ಅವರು ಕಂಡಂತ ಕನಸು ನನಸು ಮಾಡಬೇಕು ಅಂತ ನಿಮ್ಮಲ್ಲಿ ಒಂದು ಸ್ವಲ್ಪ ಆದ್ರೂ ನಾಡ ಪ್ರೇಮ ಇದ್ರೆ ದಯವಿಟ್ಟು KRS ಪಕ್ಷದ ಸದಸ್ಯರಾಗಿ ಮತ್ತೆ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಅಂತ ಕೇಳ್ಕೊಳ್ತಾ ಈ ಲೈವ್ನ ಕೊನೆಗೊಳಿಸ್ತಾ ಇದ್ದೀನಿ. ನೋಡೋಣ ನಾಳೆ ದಿವಸ ಯಾವ ರೀತಿಯ ಅವರು ಉತ್ತರವನ್ನ ಕೊಡ್ತಾರೆ ಅನ್ನೋದನ್ನ.